ಎಲ್ಲರಿಗೂ ನಮಸ್ಕಾರ ಇವತ್ತೇನು ನಮ್ಮ ಕೋಲಾರ ಜಿಲ್ಲೆ ಮುಳುಬಾಗಿಲ್ ತಾಲೂಕು ಬೈರ್ಕೂರು ಹೋಬಳಿ ಕಾಡೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸಪ್ತಮಾತೃಕ ಚೌಡೇಶ್ವರಿ ಅಮ್ಮನವರ ಎರಡನೇ ಬ್ರಹ್ಮರಥೋತ್ಸವ ಅಂಗವಾಗಿ ಇವತ್ತು ಏನು ನಾವು ಏಳನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕು ವರೆಗೂ ಪೂಜೆ ಕಾರ್ಯಕ್ರಮಗಳೆಲ್ಲ ಇಟ್ಟುಕೊಂಡು ಇವತ್ತು ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅದು ನಮ್ಮ ಚೌಡೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನೆರವೇರ್ತೀವಿ ಈಗ ತಾನೆ ಅದೇ ರೀತಿಯಾಗಿ ನಮ್ಮ ಸುತ್ತಮುತ್ತಲಿನ ಜನ ಎಲ್ಲ ಬಂದು ಚೋಡೇಶ್ವರಮ್ಮನ ಆಶೀರ್ವಾದ ತಗೊಂಡೆಲ್ಲ ಎಲ್ಲ ಹೋಗಿದ್ದಾರೆ ಅದೇ ರೀತಿಯಾಗಿ ನಮ್ಮ ಕಾಡಿನಹಳ್ಳಿ ಗ್ರಾಮದಲ್ಲಿ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಈ ಇಷ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ ಎಲ್ಲರಿಗೂ ಅಷ್ಟೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇವತ್ತು ಏನು ಈ ಕಾರ್ಯಕ್ರಮಕ್ಕೆ ಜನೋಪಸಾಗರದಲ್ಲಿ ಎಲ್ಲ ಎಲ್ಲಾ ಹಳ್ಳಿಗಳಿಂದ ಬಂದಿದ್ದೀರಾ ಇದು ಎರಡನೇ ವರ್ಷ ಆಗಿದೆ ನಾವು ಇದನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹಳ್ಳಿ ನಮ್ಮ ಊರಿನವರೆಲ್ಲ ಭಾಗವಹಿಸಿ ಮಾತಾಡಿದ್ದೀವಿ ಅದೇ ರೀತಿಯಾಗಿ ಮುಂದಿನ ವರ್ಷನೂ ಅಷ್ಟೇ ಇದೇ ರೀತಿ ವಿಜೃಂಭಣೆಯನ್ನು ಮಾಡಿ ಮಾತಾಡಿ ಮಾಡ್ಕೊಂಡು ಹೋಗ್ತೀವಿ ಎಲ್ಲ ನಾವೆಲ್ಲ ಊರಿನವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿದೀವಿ ಅದೇ ರೀತಿ ಇವತ್ತು ಏನು ನಮ್ಮ ಚೋಡೇಶ್ವರಿ ದೇವಿ ಇದಾರೋ ಅವರನ್ನ ನಂಬಿದ್ರೆ ಮಾತ್ರ ಎಲ್ಲರಿಗೂ ಅಷ್ಟೇ ಎಲ್ಲ ಆಶೀರ್ವಾದಗಳು ಸಿಕ್ಕಿದಾವೆ ಬನ್ನಿ ದೇವಸ್ಥಾನಕ್ಕೆ ಕಾರ್ಯಕ್ರಮ ಮಾಡ್ಕೊಂಡೋಗಿ ಶುಕ್ರವಾರ ಶುಕ್ರವಾರ ಅಭಿಷೇಕಗಳು ನಡೀತವೆ ಅಭಿಷೇಕಗಳು ಬಂದು ಮಾಡಿ ಅದೇ ರೀತಿಯಾಗಿ ಎಲ್ಲ ಪೂಜೆಗಳು ಮಾಡ್ಕೊಂಡು ಎಲ್ಲ ನಮ್ಮ ಹಿರಿಯ ಇದ್ದಾರೆ ಹಿರಿಯ ಅರ್ಚಕರ ಮುಖಾಂತರ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೋದು ಇವತ್ತು ಏನು ನಮ್ಮ ಕಾರ್ಯಕ್ರಮಕ್ಕೆ ಕರೆದ ತಕ್ಷಣ ಎಲ್ಲ ಬಂದು ಹೋಗಿದ್ದೀರಾ ಎಲ್ಲರಿಗೂ ನನ್ನ ಮುಖಾಂತರ ಧನ್ಯವಾದಗಳು ತಿಳಿಸ್ತಾ ಇದೀನಿ ವರ್ಷಗಳು ದೇವಸ್ಥಾನ ಇದು ಇದು ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಕೇವಲ ಮುಜರಾಯಿ ಇಲಾಖೆಗೆ ಇದು ಚಿಕ್ಕದಾಗಿತ್ತು ಒಂದು ಕಾಲದಲ್ಲಿ ದೇವರ ದೇವಸ್ಥಾನ ನಮ್ಮ ಊರಿನವರೆಲ್ಲ ಸೇರಿ ಅದ್ರ ಜೊತೆಗೆ ನಮ್ಮ ಇಲ್ಲಿ ಇಲ್ಲಿಯೇ ಹುಟ್ಟಿದಂತಹ ಒಂದು ಬಿ ಆರ್ ಕೃಷ್ಣ ಅಂತ ಹೇಳ್ಬಿಟ್ಟು ಅವ್ರ ಸಹಕಾರದಿಂದ ನಮ್ಮ ಊರಿನ ಎಲ್ಲಾ ಹಿರಿಯರ ಸಹಕಾರದಿಂದ ಇವತ್ತು ಏನು ನಮ್ಮ ದೇವಸ್ಥಾನ ಈ ಮಟ್ಟಕ್ಕೆ ಬಂದಿದೆ ಇವತ್ತು ನಮ್ಮಲ್ಲೇ ಚೌಲ್ಟ್ರಿನೂ ಇದೆ ಇಲ್ಲಿ ಚೌಲ್ಟ್ರಿನೂ ಸಹ ಒಂದು ವರ್ಷಕ್ಕೆ ಐವತ್ತರಿಂದ ಐವತ್ತು ಮದುವೆಗಳು ಆಗ್ತಾ ಇದ್ದಾವೆ ಒಳ್ಳೆ ಮದುವೆಗಳಾಗ್ತಾ ಇದೆ ಇಲ್ಲಿ ಮದುವೆಗಳಾದವ್ರಿಗೆಲ್ಲ ಕೂಡ ಒಳ್ಳೆ ಏನು ತೊಂದರೆ ಇಲ್ದಿರ ಎಲ್ಲ ನಡ್ಕೊಂಡು ಹೋಗ್ತಾ ಇದಾರೆ ಅದಕ್ಕೆ ಸಾವಿರ ವರ್ಷಗಳ ಇತಿಹಾಸ ಇರೋ ದೇವಸ್ಥಾನ ಇದು ಇವತ್ತೇ ಹೊಸದಾಗಿ ಏನು ಇದ್ ಮಾಡಿರೋದಲ್ಲ ರಥ ರಥೋತ್ಸವ ಮಾತ್ರ ಎರಡನೇ ವರ್ಷ ಮಾಡ್ತಾ ಇದ್ವಿ ಹೊಸದಾಗಿ ಮಾಡ್ಬೇಕು ಅಂತ ಅನ್ಕೊಂಡು ಅದ್ದೂರಿಯಾಗಿ ಎರಡನೇ ವರ್ಷ ಅದ್ದೂರಿಯಾಗಿ ನೆರವೇರಿದೆ ಇದೇ ಮೂರನೇ ವರ್ಷ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅನ್ಕೊಂತ ಇದ್ದೀವಿ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ಇದೆ ಯಾಕಂದ್ರೆ ಇದು ಹೊಸದಾಗಿ ನಡೀತಾ ಇದೆ ಬ್ರಹ್ಮರಥೋತ್ಸವ ಹೊಸದಾಗಿ ನಡೆದಾಗ ಏನಾಗುತ್ತೆ ಅಂದ್ರೆ ಜನಗಳಿಗೆ ಮಾಹಿತಿ ಇರೋದಿಲ್ಲ ಮಾಹಿತಿ ಇರೋದ್ರೆ ವರ್ಷ ವರ್ಷ ಬಂದು ಎಲ್ಲಾ ಹಳ್ಳಿಗಳಿಗೂ ಸೇರಿ ಎಲ್ಲಾ ಹಳ್ಳಿಗಳ ಹತ್ರ ಪಾಂಪ್ಲೆಟ್ ಎಲ್ಲ ಹಂಚಿ ಸ್ವಲ್ಪ ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಮಾಡೋಣ ಉದ್ದೇಶದಿಂದ ಎಲ್ಲಾ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದಿರೋದ್ರಿಂದ ಈ ವರ್ಷನೂ ಅಷ್ಟೇ ನಿನ್ನೆ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಜನ ಜನಸಾಗರ ಜಾಸ್ತಿ ಆಗಿದೆ ಅಂತ ನನ್ನ ಅನಿಸಿಕೆ ಈ ದಿನ ಬೈರಿಪುರ್ ಪಂಚಾಯತಿ ಕಾಡೇನಹಳ್ಳಿಯಲ್ಲಿ ಸಪ್ತಮಾತ್ಮಕ ಚೌಡೇಶ್ವರಿ ದೇವಿಯರ ಎರಡನೇ ವರ್ಷದ ಬ್ರಹ್ಮರಥೋತ್ಸವ ಬಹಳ ಅದ್ದೂರಿಯಿಂದ ನಡೆಯಿತು ಈ ಬ್ರಹ್ಮರಥೋತ್ಸವಕ್ಕೆ ನಮ್ಮ ಬೈರಿಕೂರು ಪಂಚಾಯತ್ ವ್ಯಾಪ್ತಿಯ ಮತ್ತು ತಾಲೂಕಿನ ಎಲ್ಲ ಊರುಗಳಿಂದ ಗಣ್ಯರು ಆಗಮಿಸಿದ್ದಾರೆ ಹಾಗೂ ಭಕ್ತಾದಿಗಳು ಕೂಡ ಆಗಮಿಸಿದ್ದಾರೆ ಈ ದಿನ ಈ ಬ್ರಹ್ಮರಥೋತ್ಸವ ಅಭ್ದೂರಿಯಾಗಿ ನಡೆಯಲು ಈ ಈ ಊರಿನ ಗ್ರಾಮಸ್ಥರು ಸುಮಾರು ಹತ್ತು ಹದಿನೈದು ದಿವಸಗಳಿಂದ ವಿಶೇಷ ಮುಸುವರ್ಜಿ ವಹಿಸಿ ದೇವರ ಕಾರ್ಯಗಳನ್ನು ಪ್ರತಿದಿನ ನಡೆಸ್ಕೊಂಡು ಬಂದಿದ್ದಾರೆ ಹಾಗೂ ಸಾರ್ವಜನಿಕರ ಸಹಕಾರದಿಂದ ಈ ಬ್ರಹ್ಮರೋತ್ಸವ ಅತಿ ಯುದ್ದುಮ ನಡೆದಿದೆ ಇದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ ಈ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಮಳೆ ಬೆಳೆ ಆಗಲಿ ಎಲ್ಲಾ ಜನರು ಸಮೃದ್ಧಿಯಿಂದ ಬಾಳ ಬಾಳಬೇಕೆಂದು ಈ ಮೂಲಕ ಕೇಳ್ಕೊಂತ ಇದ್ದೀನಿ